ಏನು ಜೆಡಿಎಸ್ ಪಕ್ಷ ಇವರೇ ತಿರಸ್ಕಾರದ ಮಾತು ಮಾತಾಡಿದಾರೆ ಮೂರ್ ನಾಮ ಇದ್ದಂಗೆ ಅಂತ ಮಾತಾಡಿದಾರೆ ಅವ್ರು ಹೇಳ್ತಕ್ಕಂಥ ನೂರಕ್ಕೆ ನೂರು ಸತ್ಯ ಮಾತೋದು ಯಾಕೆಂತಂದ್ರೆ ಮೋದಿ ಅನ್ನೋದು ವೆಂಕಟಣಸ್ವಾಮಿ ಹೌದಲ್ವಾ ಸ್ವಾಮಿ ಮೂರ್ ನಾಮ ಕೊಂಡ್ ಮಾತ್ರ ದರ್ಶನ ಆಯ್ತಲ್ವಾ ಹಾಗೆ ಮೋದಿ ಬಂದ್ಬಿಟ್ಟು ನಮ್ಗೆ ಇವಾಗ ದೇವರಿದ್ದಂಗೆ ನಾವು ನಾಮ ಇದ್ದಂಗೆ ನಾಮ ಇದ್ರೆ ಅಲೋ ಮಾಡಕ್ ಹೋಗೋದು ಅವ್ರು ಯಾವತ್ತಿ ಸತ್ಯ ಹೇಳ್ತಾರೆ ಅವಾಗ ಫಲಸ್ತಾ ಇರ್ತಾರೆ ಅಮ್ಮ ಫಲಕ ಅಮ್ಮ ಫಲಕು ಅಂತ ಹೇಳ್ತಾರಲ್ಲ ಒಳ್ಳೇದಾಗ್ತದೆ ಅವ್ರು ಹೇಳಿದಲ್ಲ ಒಳ್ಳೇದಾಗ್ತದೆ ಆಯ್ತಲ್ವಾ ಖಂಡಿತವಾಗಿ ನಾಮ ಒಳ್ಳೇದೇ ವೆಂಕಟರಣ ಸ್ವಾಮಿ ಯಾರು ದರ್ಶನಕ್ಕೆ ಹೋಗ್ತಾರೆ ಎಲ್ಲ ನಾಮ ಹಾಕೊಂಡು ಹೋಗ್ತಾರೆ ಸೊ ಅವರು ಸುಮಾರು ಸುಮಾರು ನಾವು ಕಂಡು ಹೋಗಿದಾರೆ ಅಲ್ವಾ ಈಗ ನಮ್ಮ ಸ್ವಾಮಿ ಅನ್ನೋದು ಮೋದಿ ನಾಮ ಅನ್ನೋದು ನಮ್ಮ ಜೆಡಿಎಸ್ ಪಕ್ಷ ದರ್ಶನಕ್ಕೆ ಹೋಗ್ತಾ ಅಷ್ಟೇ ಥ್ಯಾಂಕ್ ಯು ಏನು ಜೆಡಿಎಸ್ ಪಕ್ಷ ಅವರದು ತಿರಸ್ಕಾರದ ಮಾತು ಮಾತಾಡಿದ್ದಾರೆ ಮೂರ್ ನಾಮ ಇದ್ದಂಗೆ ಅಂತ ಮಾತಾಡಿದ್ರೆ ಅವ್ರು ಹೇಳ್ತಕ್ಕಂತ ನೂರಕ್ಕೆ ನೂರು ಸತ್ಯ ಮಾತು ಯಾಕೆಂತಂದ್ರೆ ಮೋದಿ ಅನ್ನೋದು ವೆಂಕಟಮಣ ಸ್ವಾಮಿ ಅದಲ್ವಾ ವೆಂಕಟಮ್ ಸ್ವಾಮಿ ಮೂರ್ ನಾಮ ಮಾತ್ರ ದರ್ಶನ ಆಯ್ತಲ್ವಾ ಹಾಗೆ ಮೋದಿ ಬಂದ್ಬಿಟ್ಟು ನಮ್ಗೆ ಇವಾಗ ದೇವ್ರ ಇದ್ದಂಗೆ ನಾವು ನಾಮ ಇದ್ದಂಗೆ ನಾಮ ಇದ್ರೆ ಅಲೋ ಮಾಡಕ್ ಹೋಗೋದು ಅವ್ರು ಯಾವತ್ತಿ ಸತ್ಯ ಹೇಳ್ತಾರೆ ಅವಾಗ ಅವಾಗ ಫಲಸ್ತಾ ಇರ್ತಾರೆ ಅಮ್ಮ ಫಲಕ ಅಮ್ಮ ಫಲಕು ಅಂತ ಹೇಳ್ತಾರಲ್ಲ ಒಳ್ಳೇದಾಗ್ತದೆ ಅವ್ರು ಹೇಳಿದಲ್ಲ ಒಳ್ಳೇದಾಗ್ತದೆ ಆಯ್ತಲ್ವಾ ಖಂಡಿತವಾಗ್ಲಾ ನಾಮ ಒಳ್ಳೇದೇ ವೆಂಕಟರಣ ಸ್ವಾಮಿ ಯಾರು ದರ್ಶನಕ್ಕೆ ಹೋಗ್ತಾರೆ ಎಲ್ಲ ನಾಮಕಂಡು ಹೋಗ್ತಾರೆ ಸೊ ಅವರು ಸುಮಾರು ಸುಮಾರು ನಾಮಕಂಡ್ ಹೋಗಿದ್ದಾರೆ ಅಲ್ವಾ ಈಗ ನಮ್ಮ ಸ್ವಾಮಿ ಅನ್ನೋದು ಮೋದಿ ನಾಮ ಅನ್ನೋದು ನಮ್ ಜೆಡಿಎಸ್ ಪಕ್ಷ ದರ್ಶನ್ ಹೋಗ್ತಾ ಇದೆ ಅಷ್ಟೇ ಥ್ಯಾಂಕ್ ಯು ಅಶೋಕ್